ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಅಡುಗೆ ಗಡಿಗೆ ಚಿಕನ್ ಸುಕ್ಕ. ಇದೇ ಥರ ರೆಸಿಪಿ ಬೇಕಾದರೆ ಶ್ರೀ ಹೊಳೆ Cooking kannada ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬೆಳ್ಳುಳ್ಳಿ ಮತ್ತು ಅಲ್ಲ ಕಲ್ಲಲ್ಲಿ ಜಜ್ಕೊಂಬಿಡೋಣ, ಅಂದರೆ ನ್ಯಾಚುರಲ್ಲಾಗಿ ಚೆನ್ನಾಗಿ ಬರುತ್ತೆ. ಈಗ ಸಣ್ಣಗಾಗಿದೆ. ಈಗ ತೆಗೆದಿಟ್ಕೊಂಬಿಡೋಣ ಒಂದು ಪಾತ್ರೆಯಲ್ಲಿ. 3 ಟಮಾಟೆ ಹಣ್ಣು ತೋರಿ, ಸಣ್ಣ ಗಾತ್ರದ 3 ಟಮಾಟೆನ ಉದ್ದಗೆ ಹೆರ್ಚ್ಕೊಂಬಿಡ್ರಿ. ಈಗ ಚಿಕನ್ ಚೆನ್ನಾಗಿ ತೊಳ್ಕೊಂಬಿಡೋಣ. ಗಡಿಗೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ, ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೋಬೋದು ನಿಮ್ಗೆ. ಹಾಗೆ ಕುಲ್ಲ ಮಸಾಲೆ ಒಂದು ಸ್ವಲ್ಪ ಕೇಸರಿ, ಏಲಕ್ಕಿ, ಲವಂಗ ಎಲ್ಲ ಇರ್ತಾವಲ್ಲ, ಅವನ್ನ ಸ್ವಲ್ಪ ಹಾಕೊಂಬಿಡ್ರಿ, ಅಂದರೆ ಚೆನ್ನಾಗಿ ವಾಸನೆ ಬರುತ್ತೆ. ಎಣ್ಣೆಯಾಗ ಹುರ್ಕೊಂಡು ಮಾಡಿಬಿಡಕು. ಜಜ್ಜಿರುವ ಬೆಳ್ಳುಳ್ಳಿ ಇದೆಯಲ್ಲ, ಅಲ್ಲ ಮತ್ತು ಬೆಳ್ಳುಳ್ಳಿ ಜಜ್ಕೊಂಡಿವಲ್ಲ, ಅದನ್ನು ಹಾಕೊಂಬಿಡೋಣ. ಎಣ್ಣೆಯಲ್ಲಿ ಸ್ವಲ್ಪ ಕೆಂಪಗೆ ಹುರ್ಕೊಂಬಿಡೋಣ. ಕೆಂಪಗೆ ಆಗಿದೆ ಫ್ರೆಂಡ್ಸ್. ಹಾಗೆ ಚಿಕನ್ ಹಾಕೊಂಬಿಡಿ. ಯಾವಾಗಲೂ ಹಳೆ ಮಂದಿ ಗಡಿಗೆಯಲ್ಲೇ ಮಾಡ್ತಾಯಿದ್ರು, ಅಂದಲ್ಲೇ ಅಷ್ಟು ಥರ ಆರೋಗ್ಯವಾಗಿದ್ದರು ಜನ.
ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ನಿಮಗೆ ಏಟ್ ಬೇಕು ಅಷ್ಟು ಹಾಕ್ಕೋಬೋದು. ಫ್ರೆಂಡ್ಸ್, ಈ ಥರ ಬಂದಿದೆ. ಯಾವುದೇ ಕಾರಣಕ್ಕೂ ಫಸ್ಟಿಗೆ ನೀರು ಮುಟ್ಟಿಸ್ಬೇಡಿ, ಅಂದರೆ ಚಿಕನ್ ಚೆನ್ನಾಗಿ ಕುದೀತದೆ ಮಸಾಲೆ ಜೊತೆ. ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋರಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೋಬೋದು. ತಿನ್ನೋರ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಖಾರದ ಜೊತೆ ಮೊದಲೇ ಹುರ್ಕೊಂಬಿಟ್ರೆ ಕೆಂಪಿಗೆ ಬರುತ್ತೆ. ಹಾಗೆ ಟಮಾಟೆ ಹೆರ್ಚಿಟ್ಕೊಂಡಿದ್ದೀವಲ್ಲ, ಆ ಟಮಾಟೆಯನ್ನು ಹಾಕ್ಕೊಂಬಿಡ್ರಿ. ಅಂದರೆ ಹುಳಿ ಸ್ವಲ್ಪ ಅದ್ರಗೂಡು ಚಿಕನ್ ಕೂಡ್ಕೊಂಬಿಡುತ್ತೆ. ಹಾಂ ಫ್ರೆಂಡ್ಸ್, ಈ ಥರ ಬಂದಿದೆ ನೋಡಿ. ಸ್ವಲ್ಪ ಕಸ್ತೂರಿ ಮೆಂತಿ ಹಾಕ್ಕೊಳ್ಳಿ, ಅಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಂ ಫ್ರೆಂಡ್ಸ್, ಕಾಟ್ವಾ ಮಸಾಲೆ ಅಂತ ಬರುತ್ತೆ ಚಿಕನ್ಗೆ ಹಾಕ್ಕೊಳೋದು, ಅದನ್ನು ಸ್ವಲ್ಪ ಹಾಕೋರಿ, ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಫ್ರೆಂಡ್ಸ್, ಲಾಸ್ಟಿಗೆ ಉಪ್ಪು ಹಾಕೊಂಬಿಡೋಣ. ಏಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ.
ಹಾಂ ಫ್ರೆಂಡ್ಸ್, ಈ ಥರ ಬಂದಿದೆ ನೋಡಿ ಚಿಕನ್ ಸುಕ್ಕ. ನಾವು ಫಾಸ್ಟ್ ಫುಡ್ಡಿಂದ ಹೋಗೋದಕ್ಕಿಂತ ಇಂಥ ಮನೆಯಲ್ಲಿ ಮಾಡ್ಕೊಂಡು ಉಣ್ಣೋದು ಒಳ್ಳೆಯದು, ಆರೋಗ್ಯಕರವಾಗಿರುತ್ತೆ. ಹಾಂ ಫ್ರೆಂಡ್ಸ್, ಏನಾದರೂ ಅಡುಗೆ ನಮ್ಮಲ್ಲಿ ತಪ್ಪಾಗಿದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು ವೀಕ್ಷಣೆ ಮಾಡಿದ್ದಕ್ಕೆ.